ನೋಡಿ, ಒಂದು ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಮೃದುವಾಗಿ ಸಹಜವಾಗಿ ಇದೆ ಅಲ್ವಾ? ಒಂದು ಸ್ವಲ್ಪನೂ ನಾರಿಲ್ಲ, ಒಂದು ಸ್ವಲ್ಪನೂ ತುಂಬ ತೆಳು ಅನ್ನೋಗೂ ಇಲ್ಲ, ಸರಿಯಾಗಿ ಬರುತ್ತೆ ಇದು. ಎಷ್ಟು ಸುಲಭವಾಗಿ ಮಾಡುವಂಥ ಕಾಯಿ ಕಡುಬನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಸ್ವಲ್ಪ ಪೇಪರ್ ಅವಲಕ್ಕಿನ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ನುಣ್ಣಗಾಗಿದೆ. ಈಗ ಒಂದು ಬಾಳೆ ಎಲೆನ ಈ ಥರ ಸ್ವಲ್ಪ ಒಲೆ ಹಚ್ಚಿದ್ದೀನಿ, ಸಣ್ಣ ಉರಿಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಆವಾಗ ಇದು ಎಲೆ ಹೇಗೆ ಬೇಕೋ ಹಾಗೆ ಬೆಂಡಾಗುತ್ತೆ, ಬೇಗ ಕಟ್ಟಾಗಲ್ಲ. ಈ ಥರ ಮಾಡಿಟ್ಕೊಂಡಿರೋಣ, ಅಷ್ಟೇ ಸಾಕು. ಒಂದು ಬಟ್ಲು ಪೇಪರ್ ಅವಲಕ್ಕಿನ ಪುಡಿ ಮಾಡ್ಕೊಂಡಿದ್ದಕ್ಕೆ ಇಷ್ಟೇ ಇಷ್ಟ ಆಯಿತು, ಕಾಲು ಭಾಗದಷ್ಟು. ಇದು ಒಂದು ಲೋಟ ಅಕ್ಕಿ ಹಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಕಾಲು ಬಟ್ಲು ಅವಲಕ್ಕಿ ಪುಡಿ, ಒಂದು ಬಟ್ಲು ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು. ದೋಸೆಗೆ ಇದಕ್ಕೆ ಹಾಕೊಳ್ಳೋದಕ್ಕಿಂತ ಕಮ್ಮಿ ಇರಬೇಕು ಇದಕ್ಕೆ. ಇದನ್ನು ಮೊದಲು ಡ್ರೈಯಾಗೆ ಬೆರೆಸ್ಬಿಟ್ಟು ಅದಕ್ಕೆ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಸು ಒಂದು 10 ನಿಮಿಷ ಬಿಟ್ಟು ಮತ್ತೆ ನಮ್ಮ ಹದ ನೋಡಿ ಮತ್ತೆ ಸರಿ ಮಾಡ್ಕೋಬೇಕು. ನೋಡಿ, ಇಷ್ಟು ಮೃದುವಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮತ್ತೆ ಹದ ನೋಡಿ ಇದೇ ಥರ ಮಾಡ್ಕೋಬೇಕು. ನೋಡಿ, ಈಗ ಹೀಗೆ ಇದೆ. ಒಂದು ಸ್ವಲ್ಪ ನೀರು ಚುಮ್ಕಿಸ್ಕೊಂಡಿದ್ದೀನಿ. ಈ ಥರ ಮಾಡ್ಕೋಬೇಕು. ಮೃದುವಾಗಿ ನಮಗೆ ತಟ್ಕೊಳ್ಳೋ ಹಾಗಿರಬೇಕು ಎಲೆ ಮೇಲೆ. ಇನ್ನೊಂದು ಸ್ವಲ್ಪ ಮೆತ್ತಗಿರಲಿ ಅಂದರೆ ಓಕೆ, ಇಷ್ಟೇ ಗಟ್ಟಿಗಿದ್ರೆ ನಮಗೆ ಈಸಿ ಅಂದರೆ ಇಷ್ಟೇ ಇಟ್ಕೋಬೋದು. ಈ ಥರ ತೆಳ್ಳಗೆ ಎಲೆ ಮೇಲೆ ತಟ್ಕೋಬೇಕು. ಫಸ್ಟು ತಟ್ಕೊಂಡಿದ್ದೀನಿ. ಈ ಥರ ಎಲ್ಲದಕ್ಕೂ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಇದು ಅರಿಶಿಣದ ಎಲೆ ಅಥವಾ ಮಾವಿನ ಶುಂಠಿ ಅಂತಾರಲ್ಲ, ಆ ಎಲೆ ತೊಗೊಂಡಿದ್ದೀನಿ. ಇದಕ್ಕೂ ಬೇಕಾದರೆ ಎಣ್ಣೆ ಹಚ್ಕೋಬೋದು, ಇಲ್ಲ ನೀರು ಹಚ್ಕೊಂಡು ಹಾಗೆ ತಟ್ಟೋಕ್ಕಾದ್ರೂ ಸರಿ. ನಿಮಗೆ ಇದೇ ರೀತಿ ಎಲ್ಲದಕ್ಕೂ ತೆಳ್ಳಗೆ ತಟ್ಕೊಂಡ್ಬಿಟ್ಟು ಆಮೇಲೆ ಕಾಯಿ ಬೆಲ್ಲ ಹುರ್ಕೊಂಡು ಹೂರಣ ಮಾಡ್ಕೊಂಡಿರ್ತೀವಲ್ವ, ಅದನ್ನಿಟ್ಕೊಂಡು ಮುಚ್ಚಬೇಕು. ತೋರಿಸ್ತೀನಿ ಅದನ್ನು. ಈ ಥರ ಮುಚ್ಕೊಂಡ್ಬಿಟ್ಟು ಈ ಥರ ಇಡ್ಲಿ ತಟ್ಟೆನಲ್ಲಿ ಇಡ್ತೀನಿ. ಬರೀ ತಟ್ಟೆನಲ್ಲಿ ಕೂಡ ಇಡ್ಬೋದು, ಸ್ಟೀಲ್ ತಟ್ಟೆನಲ್ಲಿ ಒಂದ್ರ ಪಕ್ಕ ಒಂದು ಇಡ್ಬೋದು. ಈ ಥರ ಇಟ್ಕೋಬೇಕು. ಈ ಥರ ಎಲ್ಲ ತಟ್ಟೆ ಇಟ್ಕೊಂಡಿದ್ದೀನಿ. ಕೆಲವು ಉಂಡೆಗಳು ಹಾಕ್ಕೊಂಡಿದ್ದೀನಿ, ಕೆಲವಕ್ಕೆ ಇವಾಗ ಹಾಕಿ ತೋರಿಸ್ತೀನಿ. ನೋಡಿ, ಈ ಥರ ಉಂಡೆ ಮೊದಲೇ ಮಾಡಿಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೋಬೇಕು ಇದಕ್ಕೆ, ಅವಾಗ ಬೀಳೋದಿಲ್ಲ.
ಇವಾಗ ಒಂದೊಂದೇ ತಗೊಂಡು ಈ ಥರ ಕ್ಲೀನಾಗಿ ಈಗ ಪ್ರೆಸ್ ಮಾಡಿಬಿಟ್ಟು ಇಟ್ಟರೆ ಆಗೋಯ್ತು. ನೋಡಿ, ಇದನ್ನು ತಗೊಂಡು ಈ ಥರ ಪ್ರೆಸ್ ಮಾಡಿಬಿಟ್ಟು ಇಡಬೇಕು. ಹಿಟ್ಟು ಕಲಸಿರೋದನ್ನು ತುಂಬ ಹೊತ್ತಿಟ್ಟರೆ ಸ್ವಲ್ಪ ನೀರಾಗತ್ತೆ. ಆದ್ದರಿಂದ ಅದನ್ನು ನೋಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಳ್ಳಿ ತಡ ಆಗೋ ಹಾಗಿದ್ರೆ. ಆಮೇಲೆ ಈ ಎಲೆನ ಬೇಯಿಸಿದ ಮೇಲೆ ಮತ್ತೆ ರೀಯೂಸ್ ಮಾಡ್ಕೋಬಹುದು. ಈ ಥರ ಒಂದು ಸ್ವಲ್ಪ ಬಿಟ್ಕೊಂಡಿದ್ರು ತೊಂದರೆ ಇಲ್ಲ, ಎಲೆ ಅಡ್ಡ ಇರುತ್ತೆ, ಏನು ಸೋರೋದಿಲ್ಲ. ಇದು ಬಾಳೆ ಎಲೆನೂ ಮಾಡ್ತಾಯಿದ್ದೀನಿ. ಇದು ಬಾಳೆ ಎಲೆದು, ಇನ್ನೊಂದು ಹೇಳಿದ್ನಲ್ಲ ಅರಿಶಿಣದ ಎಲೆ ಅಂತ, ಅದರಲ್ಲೂ ಮಾಡ್ತಾಯಿದ್ದೀನಿ. ಇಷ್ಟಿಟ್ಟರೆ ಸಾಕು. ಒಂದ್ರ ಮೇಲೆ ಒಂದು ಹೀಗೆ ತಟ್ಟೆಯಲ್ಲಿ ಜೋಡಿಸಿಡ್ಬೋದು. ಇಡ್ಲಿ ಸ್ಟ್ಯಾಂಡ್ಗೆ ಈ ಥರ ಇಟ್ಬಿಟ್ಟು ಕುದೀತಾ ಇರೋ ನೀರಿನ ಪಾತ್ರೆಯಲ್ಲಿ ಇದನ್ನಿಟ್ಬಿಟ್ಟು 10-15 ನಿಮಿಷ ಬೇಯಿಸಬೇಕು. ಇವಾಗ ಒಲೆ ಆರಿಸಿದ್ದೀನಿ. 10-15 ನಿಮಿಷ ಆಯಿತು. ಈಗ ಬೆಂದಿರುತ್ತೆ. ಈಗ ನೋಡಿ ಎಲ್ಲ ಬೆಂದಿರುತ್ತೆ. ನೋಡಿ, ಪೂರ್ತಿ ಬೆಂದಿದೆ. ಈ ಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹೀಗೆ ಎಲೆ ಇದ್ರ ಸಮೇತನ ಎಲೆ ಸಮೇತ ಕೂಡ ಬಡಿಸ್ಬಹುದು. ಸುಲಭವಾಗಿ ಚಿಪ್ಪು ಮಾಡೋಕ್ಕೆ ಬರದೇ ಇರೋರು ಕೂಡ, ಎಂಥ ಮಕ್ಕಳು ಕೂಡ ಮಾಡಬಹುದು ಇದನ್ನು. ನೋಡಿ, ಎರಡು ರೌಂಡಾಗಿ ತಟ್ಟಿ ಅದರ ಒಳಗಡೆ ಇಟ್ಟು ಮಾಡಿದ್ದೆ ಇದು. ಈ ಥರ ಕೂಡ ಮಾಡ್ಕೋಬಹುದು. ರೌಂಡ್ ರೌಂಡಾಗಿ ಚೆನ್ನಾಗಿರುತ್ತೆ.